ಸುಮ್ ಸುಮ್ಮನೆ dboss ಅವರು
ಮೀಡಿಯಾ.
ಅಂತ ಹೇಳಿಲ್ಲ ಗುರು. ಅಲ್ಲ, ದರ್ಶನ್ ಸರ್ ಅವರ ಫ್ರೆಂಡು, ಆ ಫ್ರೆಂಡು ಯಾರಿಗೋ ಹೊಡೆದ್ರೆ ಅದೊಂದು ದೊಡ್ಡ ಬ್ರೇಕಿಂಗ್ ನ್ಯೂಸ್ ಮಾಡ್ತಾನೆ ದರ್ಶನ್ ಸರ್ ಅವರ ಹೆಸರು ಹಿಡ್ಕೊಂಡು. ಈ ತಾಯಿ ತನ್ನ ರೂಪನ ಮತ್ತೆ ಮತ್ತೆ ಪಡ್ಕೊಂಡು ಚಂಡಿ ಚಾಮುಂಡಿ ಆಗಿದ್ದಾಳೆ. ಅದೇ ಈ SOWJANYA ಅವರ ಕೇಸ್ ಬಗ್ಗೆ ನ್ಯೂಸ್ ಮಾಡ್ರಪ್ಪ ಅಂದ್ರೆ ಇಲ್ಲ, ನಾವು ಮಾಡಲ್ಲ ಅಂತ ಸುಮ್ಮನೆ ಕೂತಿದ್ದಾರೆ. ಥು, ನಿಮ್ ಜನ್ಮಕ್ಕೆ ಜನರು ಉಗಿತಾ ಇದ್ದಾರೆ ನಿಮ್ಗೆ. ಸಾವಿರಾರು ಇತಿಹಾಸಗಳೈತೆ ಇಲ್ಲಿರೋ ಮಣ್ಣಿಗೆ, ಆದ್ರೆ ರಕ್ಷಣೆ ಎಲ್ಲೈತೆ ಈ ಮಣ್ಣಲ್ಲಿ ಹುಟ್ಟಿರೋ ಹೆಣ್ಣಿಗೆ.
ಹೂವಿನ ಬಟ್ಲಲ್ಲಿ ಕಿತ್ತು ತಂದೆ ನಕ್ಷತ್ರನೆಲ್ಲ, ಕಟ್ಟಿ ಮುಗ್ಸೋ ಹೊತ್ತಿಗೆ ಬೆಳಕಾಗೋಯ್ತಲ್ಲ, ಎಲ್ಲ ಮಾಯವಾಯ್ತಲ್ಲ.
ತಾನು ಸತ್ತು ಅತ್ಯಾಚಾರ ಮಾಡುವ ಕಚಡಗಳಿಗೆ ಭಯ ಹುಟ್ಟಿಸಿರುವ ಆ ಹೆಣ್ಣು ಮಗು SOWJANYA.
ಹಣೆ ಮೇಲ್ ಬರ್ದು ನಂತದರು ನೋಡ್ಕೊತೇನೆ, ಕನ್ನಡಿ ಕೊಟ್ರು ಕನ್ನಡಿ ಸಿಕ್ರು, ಕನ್ನಡಿ ಸಿಕ್ರು ತಳ್ಕಂಪಳ್ಕ ಓದೋದು ಯಾರೋ ದೇವ್ರು ತುಂಬಾ ಹುಷಾರು.
ಯಾಕೆ ಈ ತರ ಹೇಳ್ತಾ ಇದ್ದೀನಿ ಅಂದ್ರೆ, ಹದಿಮೂರು ವರ್ಷಗಳಿಂದನೂ ಪ್ರತಿ ಸಲನೂ ಇನ್ನೇನ್ SOWJANYA case ಮುಚ್ಚೋಗುತ್ತೆ, ಎವಿಡೆನ್ಸ್ ಇಲ್ದೇ ಇರೋ ಕಾರಣಕ್ಕೆ ನ್ಯಾಯ ಸಿಗಲ್ವೇನೋ ಅನ್ಕೊಂಡಾಗೆಲ್ಲ, ಆದ್ರೆ ಈ ತಾಯಿ ಯಾವ್ದಾದ್ರು ಒಂದು ರೂಪ ಪಡ್ಕೊಂಡು ಈ ಕೇಸ್ ಒಳಗಡೆ ಬಂದಿರ್ತಾರೆ. ಈ ಹೋರಾಟದಲ್ಲಿ ನಾನು ಸಹ ನಿಮ್ ಜೊತೆ ಇರ್ತೀನಿ ಅಂತ ಹೇಳೋ ಹೋರಾಟಗಾರರ ರೂಪದಲ್ಲೇನೋ, ಅಥವಾ ತಾನು ಮಾಡಿರುವ ತಪ್ಪನ್ನು ಗೊತ್ತಾಗಿ ತಪ್ಪು ಒಪ್ಕೊಂಡು ಇಲ್ಲ ಪಶ್ಚಾತ್ತಾಪ ಪಟ್ಟು ಸರೆಂಡರ್ ಆಗಿ ಸಾಕ್ಷಿ ಹೇಳ್ತೀನಿ ಅಂತ ಮುಂದೆ ಬರೋ ಅಂತವರ ರೂಪದಲ್ಲೇನೋ ಗೊತ್ತಿಲ್ಲ, ಈ ತಾಯಿ ಈ ಕೇಸಲ್ಲಿ ತನ್ನ ರೂಪನ ಮತ್ತೆ ಮತ್ತೆ ಪಡ್ಕೊಂಡು ಚಂಡಿ ಚಾಮುಂಡಿ ಆಗಿದ್ದಾಳೆ. ಈಗ ಒಂದು ವಾರದಿಂದ ಆಗಿರುವ ಬೆಳವಣಿಗೆ ಪ್ರಕಾರ ಬೆಳ್ತಂಗಡಿ ಪೊಲೀಸ್ ಸ್ಟೇಷನ್ಗೆ ಒಬ್ಬ ವ್ಯಕ್ತಿ ಬಂದು ತಾನು ಹೂತಾಕಿರುವ ಶವಗಳನ್ನ ಇದೇ ಧರ್ಮಸ್ಥಳದ ಸುತ್ತಮುತ್ತ ಇದೆ, ಇದನ್ನ ನಿಮ್ಗೆಲ್ಲರಿಗೂ ತೋರಿಸ್ತೀನಿ ಅಂತ ಹೇಳಿ ಕಂಪ್ಲೇಂಟ್ ಕೊಡಕ್ಕೆ ಹೋಗಿದ್ದಾರೆ. ಇದಲ್ದೇನೆ ಬೆಳ್ತಂಗಡಿ ಕೋರ್ಟ್ಗೂ ಸಹ ಪ್ರೆಸೆಂಟ್ ಆಗಿದ್ದಾರೆ. ಹಾಗಾದ್ರೆ ಈ ವ್ಯಕ್ತಿ ಏನು ನಾನೇ ಹೂತಾಕಿರೋ ಶವಗಳನ್ನ ತೋರಿಸ್ತೀನಿ ಅಂತ ವಾಲಂಟಿಯರ್ ಆಗಿ ಬಂದಿದ್ದಾರೆ ಅಲ್ಲ, ಈತ ಯಾರು, ಏನು, ಎಲ್ಲಿಂದ ಬಂದಿದ್ದಾರೆ, ಯಾಕೆ ಬಂದಿದ್ದಾರೆ, ಇಷ್ಟು ವರ್ಷ ಎಲ್ಲಿದ್ರು, ಇದೆಲ್ಲ ಕ್ವಶನ್ಗೆ ತನಿಖೆ ಆದ್ಮೇಲೆ ಆನ್ಸರ್ ಸಿಗುತ್ತೆ ಅಂತ ಅನ್ಕೊಂಡಿದೀವಿ. ಆದ್ರೆ ಈ ವಿಚಾರನ ಜನರಿಗೆ ತಲುಪಿಸ್ಬೇಕಾಗಿರೋರು ಯಾರು? ಈ ನ್ಯೂಸ್ ಮೀಡಿಯಾ ಚಾನೆಲ್ ಅವ್ರು ತಾನೆ. ಆದ್ರೆ ಅವ್ರು ಏನ್ ಮಾಡ್ತಿದ್ದಾರೆ? ಈ ನ್ಯೂಸ್ ಮೀಡಿಯಾಗಳು ಮಾಡ್ತಿರೋ ಕೆಲ್ಸಗಳೇನ್ ಗುರು? ಕರ್ನಾಟಕದ ದಕ್ಷಿಣ ಕನ್ನಡ ಜಿಲ್ಲೆಯ ಒಂದು ಹಳ್ಳಿಲಿ ನಡೆದಂತ ವಿಚಾರನ ನ್ಯಾಷನಲ್ ಲೆವೆಲ್ ನ್ಯೂಸ್ ಮೀಡಿಯಾದವರು ಅಲ್ಲಿಗೆ ಬಂದು ನ್ಯೂಸ್ ಮಾಡ್ತಾವ್ರೆ. ಆದ್ರೆ ನಮ್ಮ ಕರ್ನಾಟಕದ ನ್ಯೂಸ್ ಚಾನೆಲ್ಸ್ಗಳು ಏನ್ ಮಾಡ್ತಾವ್ರೆ?
What you people are doing?
ಏನ್ ನಿಮ್ದು ಮೀಡಿಯಾ?
ಒಬ್ಬ ಮಂತ್ರಿ ಸೈಕಲ್ ತುಣಿಬೇಕಾದ್ರೆ ಬಿದ್ರೆ ಅದೊಂದು ದೊಡ್ಡ ಬ್ರೇಕಿಂಗ್ ನ್ಯೂಸ್ ಆಗುತ್ತೆ. ಅದೇ ಹೀರೋಯಿನ್ ಪ್ರೆಗ್ನೆಂಟ್ ಆದ್ರೆ ಇಡೀ ಕರ್ನಾಟಕವೇ ಖುಷಿ ಪಡುವಂತ ಸುದ್ದಿ ಮಾಡ್ತಾರೆ, ಬ್ರೇಕಿಂಗ್ ನ್ಯೂಸ್ ಮಾಡ್ತಾರೆ. ಮತ್ತೆ ಕಾಂಟೆಂಟ್ ಕ್ರಿಯೇಟರ್ ಲವ್ ಸ್ಟೋರಿನ ಇಂಟರ್ವ್ಯೂ ಮಾಡಿ ಅದೊಂದು ದೊಡ್ಡ ಬ್ರೇಕಿಂಗ್ ನ್ಯೂಸ್ ಮಾಡ್ತಾರೆ. ಮತ್ತೆ ಯಾರೋ ಎಲ್ಲೋ ಹೋದ್ರು ಏನೋ ಮಾಡಿದ್ರು ಅದನ್ನೂ ಸಹ ದೊಡ್ಡ ಬ್ರೇಕಿಂಗ್ ನ್ಯೂಸ್ ಕೊಡ್ತಾರೆ. ಆದ್ರೆ ಒಂದು ಊರಲ್ಲಿ ಒಬ್ಬ ವ್ಯಕ್ತಿ ತಾನು ಬಂದು ನಾನು ಊತಿಟ್ಟಿರೋ ಶವಗಳನ್ನೆಲ್ಲ ನಿಮ್ಮೆಲ್ಲರಿಗೂ ತೋರಿಸ್ತೀನಿ, ನಾನು ಸರೆಂಡರ್ ಆಗ್ತೀನಿ ಎಂಬ ವಿಚಾರ ಈ SOWJANYA ಕೇಸಲ್ಲಿ ಒಂದು ತಿರುವು ಸಹ ಪಡ್ಕೋಬಹುದು. ಆದ್ರೆ ಇಂಥ ವಿಚಾರಗಳು ಅವ್ರಿಗೆ ಬ್ರೇಕಿಂಗ್ ನ್ಯೂಸ್ ಆಗುತ್ತೆ ಅಂತ ಅನ್ಸ್ಲೇ ಇಲ್ಲ ಗುರು. ಈ ದೇಶದಲ್ಲಿ ಶಾಸಕಾಂಗ, ನ್ಯಾಯಾಂಗ, ಕಾರ್ಯಾಂಗಗಳಿಗೆ ಎಷ್ಟು ಫ್ರೀಡಮ್ ಇದೆಯೋ ಅಷ್ಟೇ ಫ್ರೀಡಮು ಈ ಮೀಡಿಯಾದವ್ರಿಗೂ ಇದೆ. ಯಾಕಂದ್ರೆ ಈ ತರ ಆದಂತ ಅನ್ಯಾಯಗಳನ್ನ ಜನರಿಗೆ ತಲುಪಿಸ್ಬೇಕು ಅಂತ ತಾನೇ ಸಂವಿಧಾನ ನಿಮ್ಗೆ ಅಷ್ಟೊಂದು ಫ್ರೀಡಮ್ ಕೊಟ್ಟಿರೋದು. ಆದ್ರೆ ಇವತ್ತು ನೀವು ಮಾಡ್ತಿರೋ ಕೆಲ್ಸಗಳೇನ್ ಹೇಳಿ? ಅಲ್ಲ ಗುರು, ಯೂಟ್ಯೂಬಲ್ಲಿ ಸರ್ಚ್ ಮಾಡಿದ್ರೆ present news about Dharmasthala case ಅಂತ ಎಲ್ಲೋ ಸ್ವಲ್ಪ ವಿಡಿಯೋ ಬರುತ್ತೆ ಗುರು ಅಷ್ಟೇ. ನಮ್ಮ ಟಿವಿ ಚಾನಲ್ ವಾರ್ತಾ ಭಾರತಿ, ಫ್ರೀಡಮ್ ಟಿವಿ ಮತ್ತೆ ಯೂಟ್ಯೂಬರ್ಸ್ ಅಪ್ಲೋಡ್ ಮಾಡಿರುವ ವಿಡಿಯೋಸ್ಗಳು ಸಿಗುತ್ತೆ. ಹಾಗೆ ಬೇರೆ ಲ್ಯಾಂಗ್ವೇಜಿನ ನ್ಯೂಸ್ ಚಾನೆಲ್ಸ್ಗಳು ಇದ್ರ ಬಗ್ಗೆ ಮಾತಾಡ್ತಾವ್ರೆ. ಆದ್ರೆ ನಮ್ಮ ಕರ್ನಾಟಕದ ರೆಪ್ಯೂಟೆಡ್ ನ್ಯೂಸ್ ಚಾನೆಲ್ಸ್ಗಳು ಇದ್ರ ಬಗ್ಗೆ ಸ್ವಲ್ಪನೂ ಮಾತಾಡ್ತಿಲ್ಲ. ಯಾಕೆ ಅಂತ ನಿಜವಾಗ್ಲೂ ಗೊತ್ತಿಲ್ಲ. ಅಲ್ಲ, ನ್ಯಾಷನಲ್ ಲೆವೆಲ್ ನ್ಯೂಸ್ ಚಾನೆಲ್ಸ್ಗಳು ಹಾಗೆ ಬೇರೆ ಲ್ಯಾಂಗ್ವೇಜಿನ ನ್ಯೂಸ್ ಚಾನೆಲ್ಸ್ಗಳು ಇದ್ರ ಬಗ್ಗೆ ಮಾತಾಡ್ಬೇಕಾದ್ರೆ, ಆದ್ರೆ ನಮ್ಮ ಕರ್ನಾಟಕದ ನ್ಯೂಸ್ ಚಾನೆಲ್ಸ್ಗಳು ನೀವೇನ್ ಮಾಡ್ತಾ ಇದ್ದೀರಾ ಅಂತ ಸ್ವಲ್ಪ ನಿಮ್ಗೆ ಗೊತ್ತಿದ್ಯಾ? ಅಲ್ಲ, ಅಷ್ಟು ವರ್ಷದಿಂದ ಒಂದು ವ್ಯಾಲ್ಯೂನ ಗಳಿಸಿರ್ತೀರ, ಆ ವ್ಯಾಲ್ಯೂನ ನೀವೇ ನಿಮ್ ಕೈಯಾರೆ ಹಾಳ್ ಮಾಡ್ಕೋತಾ ಇದ್ದೀರಾ. ಆದ್ರೆ ಒಂದೆರಡು ಕನ್ನಡ ನ್ಯೂಸ್ ಚಾನೆಲ್ಸ್ ಇದ್ರ ಬಗ್ಗೆ ತೋರಿಸ್ತಾ ಇದ್ದಾರೆ, ನಿನ್ನೆಯಿಂದ ಇದ್ರ ಬಗ್ಗೆ ಮಾತಾಡೋಕೆ ಸ್ಟಾರ್ಟ್ ಮಾಡಿದ್ದಾರೆ. ಆದ್ರೆ ಯಾವ ತರ ತೋರಿಸ್ತಾ ಇದ್ದಾರೆ, ಯಾವ ತರ ಮಾತಾಡ್ತಿದ್ದಾರೆ? ಧರ್ಮಸ್ಥಳಕ್ಕೆ ಬಂದ ವ್ಯಕ್ತಿ ಯಾರು? ಧರ್ಮಸ್ಥಳದಲ್ಲಿ ಊತಾಕಿರುವ ಶವಗಳನ್ನ ಈಚೆ ತೆಗಿತಾರ ಇಲ್ವಾ? ಮತ್ತೆ ಧರ್ಮಸ್ಥಳದ ಅನನ್ಯ ಭಟ್ ಕೇಸ್ ಲೈಕ್ ಈ ತರ ತೋರಿಸ್ತಿದ್ದಾರೆ. ಆದ್ರೆ ಒಂದೆರಡು ನ್ಯೂಸ್ ಚಾನೆಲ್ಸ್ ಗಳಲ್ಲಿ ಮಾತ್ರ. ಆದ್ರೆ SOWJANYA ಅವ್ರಿಗೆ ಜಸ್ಟಿಸ್ ಸಿಗ್ಬೇಕು, ಈ ಕೇಸ್ ಹಿಂದೆ ಯಾರೆಲ್ಲ ಇದ್ದಾರೆ ಇದ್ರ ಬಗ್ಗೆ ಅವರು ಮಾತಾಡ್ತಾ ಇಲ್ಲ, ಡೈರೆಕ್ಟ್ ಆಗಿ ಇದ್ರ ಬಗ್ಗೆ ಅವರು ಮಾತಾಡ್ತಾ ಇಲ್ಲ. ಈಗ ಧರ್ಮಸ್ಥಳಕ್ಕೆ ಒಬ್ಬ ವ್ಯಕ್ತಿ ಬಂದಿದ್ದಾನೆ, ಅವನು ತುಂಬಾ ಶವಗಳನ್ನ ಊತಾಕಿದಾನಂತೆ. ಅದೇನಾಯ್ತು, ಎಲ್ಲಿಗ್ ಬಂತು, ನೆಕ್ಸ್ಟ್ ಏನು ನೋಡಿ. ಈ ತರ ನಮ್ ಕನ್ನಡ ನ್ಯೂಸ್ ಚಾನೆಲ್ಸ್ಗಳು, ಅದು ಒಂದೆರಡು ನ್ಯೂಸ್ ಚಾನೆಲ್ಸ್ಗಳು ಮಾತ್ರ ಇದ್ರ ಬಗ್ಗೆ ಚರ್ಚೆ ಆಗ್ತಾ ಇರೋದು. ಅಲ್ಲ, ಈ ಕೇಸಲ್ಲಿ ಕಾರಣವಾದಂತ ವ್ಯಕ್ತಿ ಯಾರು, ಏನು, ಎತ್ತ ಅಂತ ಇಂಡೈರೆಕ್ಟ್ ಆಗಾದ್ರೂ ಅವ್ರ ಹೆಸರು ತಗೊಳ್ದೇನೆ ಈ ವಿಷಯದ ಬಗ್ಗೆ ಚರ್ಚೆ ಮಾಡ್ತಿದಾರಾ? ಇಲ್ಲ ಗುರು, ಅವ್ರು ಏನು ಮಾಡ್ತಾ ಇಲ್ಲ. ಸುಮ್ ಸುಮ್ಮನೆ dboss ಅವರು
ಮೀಡಿಯಾದವರು, what you people are doing? ಏನ್ ನಿಮ್ದು ಮೀಡಿಯಾ? ಏನ್ರಿ ಮೀಡಿಯಾ? ನನಗೆ ಮೀಡಿಯಾ ನನ್
ಯಾಕಂದ್ರೆ ದರ್ಶನ್ ಸರ್ ಬಗ್ಗೆ ತೋರ್ಸಿದ್ರು ಗುರು, ಬೆಳಿಗ್ಗೆಯಿಂದ ನೈಟ್ ತನಕ ತೋರ್ಸಿದ್ದೇ ತೋರಿಸ್ತಾರೆ. ಅಲ್ಲ, ದರ್ಶನ್ ಸರ್ ಕೇಸಲ್ಲಿ ಯಾವ ಅಪ್ಡೇಟು ಇರಲ್ಲ, ಆದ್ರೂ ಸೇಮ್ ಟಾಪಿಕ್ನೇ ತೋರ್ಸಿದ್ದೇ ತೋರ್ಸೋದು. ಅದು ಹೆಂಗ್ ಹೇಳಿ, ಅಲ್ಲಿ ಏನ್ ನಡೆಯುತ್ತೋ ಅದನ್ನ ಮಾತ್ರ ತೋರ್ಸ್ರಪ್ಪ, ಅದನ್ನ ಮಾತ್ರ ಹೇಳ್ರಪ್ಪ ಅಂದ್ರೆ ಇಲ್ಲ, ನಾನು ಎಕ್ಸ್ಟ್ರಾ ಮಸಾಲೆ ಎಲ್ಲ ಆಡ್ ಮಾಡಿ ಹೇಳ್ತೀನಿ ಅನ್ನೋ ಈ ಮೀಡಿಯಾ ನ್ಯೂಸ್ ಚಾನೆಲ್ಸ್ಗಳು. ಅದೇ SOWJANYA ಅವರ ಕೇಸಲ್ಲಿ ಎಕ್ಸ್ಟ್ರಾ ಏನು ಬೇಡ, ಇರೋ ವಿಚಾರನೆ ಹೇಳ್ರಪ್ಪ ಅಂದ್ರೆ ಯಾರು ಮಾತಾಡ್ತಾ ಇಲ್ಲ. ಯಾವೊಂದು ನ್ಯೂಸ್ ಚಾನೆಲ್ಸ್ ಅಲ್ಲೂ ಇದ್ರ ಬಗ್ಗೆ ಮಾತಾಡ್ತಾ ಇಲ್ಲ. ಎಲ್ಲೋ ಒಂದೆರಡು ನ್ಯೂಸ್ ಚಾನೆಲ್ಸ್ ಅಲ್ಲಿ ಅಷ್ಟೇ. ಅದು ಏನು ಡೈರೆಕ್ಟ್ ಆಗಂತೂ ಏನು ಹೇಳ್ತಾ ಇಲ್ವಲ್ಲ ಈ ಕೇಸ್ ಬಗ್ಗೆ. ಸೊ ನಾನು ಏನ್ ಹೇಳಕ್ಕೆ ಬರ್ತಾ ಇದ್ದೀನಿ ಅಂದ್ರೆ, ವಿಷಯ ಏನಪ್ಪಾ ಅಂದ್ರೆ twenty four into seven Darshan sir ಬಗ್ಗೆ ತೋರ್ಸುದ್ರಲ್ಲ ನೀವು, ಆ interest ಯಾಕೆ ಈ ಕೇಸಲ್ಲಿ ಇಲ್ಲ? ರೇಪ್ ಮಾಡಿ ಎಲ್ಲೋ ನದಿ ತೀರದಲ್ಲಿ ಬಿಸಾಕ್ತಾರೆ, ಇನ್ನೇನೆಲ್ಲ ಆಯ್ತು ಅಂತ ನಿಮ್ಗೆಲ್ಲ ಚೆನ್ನಾಗ್ ಗೊತ್ತು. ಇದ್ರ ಬಗ್ಗೆ ಅಂತೂ ನ್ಯೂಸ್ ಇಲ್ಲ. ಯಾವ್ದೋ ಒಂದ್ ಟೈಮಲ್ಲಿ ವರ್ಷದಿಂದ ಇದ್ರ ಬಗ್ಗೆ ಮಾತಾಡಿರ್ಬೋದು, ತೋರ್ಸಿರ್ಬೋದು ನೀವು. ಆದ್ರೆ ಈಗ ಪ್ರೆಸೆಂಟ್ ಸಿಚುವೇಶನ್ ಬಗ್ಗೆ ಯಾಕೆ ತೋರಿಸ್ತಾ ಇಲ್ಲ? ಇಲ್ಲಿ ಬಲಿಯಾಗಿರೋದು ಬರೀ SOWJANYA ಹೆಣ್ಣು ಮಗಳು ಮಾತ್ರ ಅಲ್ಲ, ಚಿಕ್ಕ ಹುಡುಗಿರು ಮತ್ತೆ ಇಪ್ಪತ್ತು ವರ್ಷ ಮತ್ತೆ ಮೂವತ್ತಿಂದ ನಲವತ್ತು ವರ್ಷದ ಹೆಂಗಸರು ಸಹ ಬಲಿಯಾಗಿದ್ದಾರೆ. ಪ್ರೈವೇಟ್ ಪಾರ್ಟ್ನ ಹೆಂಗ್ ಬೇಕಂಗೆ ವಿಚಿತ್ರವಾಗಿ ಗಾಯ ಮಾಡಿ ಹಿಂಸೆ ಮಾಡಿ ಸಾಯಿಸಿರುವ ಘಟನೆಗಳು ಇದು. ಸೊ ಅದಕ್ಕೇನೆ ಜನರು ಇಷ್ಟು ಆಕ್ರೋಶ ಮತ್ತೆ ವಾಯ್ಸ್ ನ ರೈಸ್ ಮಾಡ್ತಾ ಇರೋದು. ಇದ್ರ ಬಗ್ಗೆ ಯಾಕೆ ಸ್ವಲ್ಪನೂ ನ್ಯೂಸ್ ನ ತೋರಿಸ್ತಾ ಇಲ್ಲ? ಎಲ್ಲೋ ಒಂದೆರಡು ನ್ಯೂಸ್ ಚಾನೆಲ್ಸ್ಗಳು ಮಾತ್ರ, ಇನ್ನು ಮಿಕ್ಕಿ ಚಾನೆಲ್ಸ್ಗಳು ಏನ್ ಮಾಡ್ತವೆ, ಯಾಕೆ ಬಾಯಿ ಮುಚ್ಕೊಂಡವ್ರೆ ಅಥವಾ ಬಾಯಿ ಮುಚ್ಚಿದಾರ ಅಂತ ಜನರು ಪ್ರಶ್ನೆ ಮಾಡ್ತಿದ್ದಾರೆ. ಇದೆಲ್ಲ ಬೇಡ ಗುರು ಈ ನ್ಯೂಸ್ ಚಾನೆಲ್ಸ್ಗಳಿಗೆ. ಕಾಂಟೆಂಟ್ ಕ್ರಿಯೇಟರ್ ಲವ್ ಸ್ಟೋರಿ ಬಗ್ಗೆ ಇಂಟರ್ವ್ಯೂ ಮಾಡ್ತಾರೆ, ಯಪ್ಪ ಮತ್ತೆ ದರ್ಶನ್ ಸರ್ ಬಗ್ಗೆ ತೋರಿಸ್ತಂತ ನ್ಯೂಸು ಯಪ್ಪ. ಅಲ್ಲ, ದರ್ಶನ್ ಸರ್ ಅವರ ಫ್ರೆಂಡು, ಆ ಫ್ರೆಂಡು ಯಾರಿಗೋ ಹೊಡೆದ್ರೆ ಅದೊಂದು ದೊಡ್ಡ ಬ್ರೇಕಿಂಗ್ ನ್ಯೂಸ್ ಮಾಡ್ತಾರೆ. ಮತ್ತೆ ದರ್ಶನ್ ಸರ್ ಅವರ ನಾಯಿ ಯಾರಿಗೋ ಕಚ್ಚಿದ್ರೆ ಅದೊಂದು ದೊಡ್ಡ ಬ್ರೇಕಿಂಗ್ ನ್ಯೂಸ್ ಮಾಡ್ತಾರೆ ಗುರು. ಅದೇ ಈ SOWJANYA ಅವರ ಕೇಸ್ ಬಗ್ಗೆ ನ್ಯೂಸ್ ಮಾಡ್ರಪ್ಪ ಅಂದ್ರೆ ಇಲ್ಲ, ನಾವು ಮಾಡಲ್ಲ ಅಂತ ಸುಮ್ಮನೆ ಕೂತಿದ್ದಾರೆ. ಥೂ ನಿಮ್ ಜನ್ಮಕ್ಕೆ, ಜನರು ಉಗಿತಾ ಇದ್ದಾರೆ ನಿಮ್ಗೆ. ಆ ದೇವರ ಆಶೀರ್ವಾದದಿಂದ ಈ ಕೇಸಿಂದ ಯಾರೆಲ್ಲ ಇದ್ದಾರೆ ಅವ್ರಿಗೆಲ್ಲ ತಕ್ಕ ಶಿಕ್ಷೆ ಆಗ್ಲಿ ಆದಷ್ಟು ಬೇಗ. ಆ SOWJANYA ಮತ್ತು ಎಷ್ಟೋ ಹೆಣ್ಮಕ್ಳಿಗೆ ಜಸ್ಟಿಸ್ ಸಿಗ್ಲಿ ಅಂತ ಭಾವಿಸ್ತಾ ಇಂತಿ ನಿಮ್ಮ ಮನೆ ಮಗ Massivekannadiga ಮಾಡುವ ನಮಸ್ಕಾರಗಳು.